ಎಲ್ಲರಿಗೂ ನಮಸ್ಕಾರ, ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮನಸ್ಸಿನ ಸ್ಥಿರತೆ ಯಾವ ವಿಷಯದ ಮೇಲೆ ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಸ್ನೇಹಿತರೆ, ತಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಖಂಡಿತ ನಿಮಗೆ ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅಟ್ಲೀಸ್ಟ್ ನಿಮಗೆ ಇಷ್ಟ ಆಗಲಿಲ್ಲಪ್ಪ ಅಂದರೂ ಕೂಡ ಕೆಲವು ಜನರಿಗಾದರೂ ನೀವು ಅಟ್ಲೀಸ್ಟ್ ನನ್ನ ವಿಡಿಯೋಗಳನ್ನ ಶೇರ್ ಮಾಡೋ ಮುಖಾಂತರ ಒಂದು ಹೆಲ್ಪ್ ಆಗುತ್ತೆ. ನಾನಿವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಸಾಕಷ್ಟು ಸಂಚಿಕೆಗಳನ್ನು ಮಾಡ್ತಾ ಬಂದಿದ್ದೀನಿ. ಇದನ್ನು ನೋಡುವಂಥ ಕೆಲವು ಜನರಿಗಾದರೂ ನನ್ನ ಒಂದು ಸಂಚಿಕೆ ಮುಖಾಂತರ ಒಂದು ಸಣ್ಣ ಒಂದು ಸಹಾಯ ಆಗಲಿ ಅನ್ನೋಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಅಟ್ಲೀಸ್ಟ್ ಆ ವಿಡಿಯೋಗಳನ್ನ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿದ ಮೇಲೆ ನಿಮಗೇನಾದರೂ ಒಂದು ಒಳ್ಳೆಯ ಅಭಿಪ್ರಾಯ ಬರೀಬೇಕು ಅಂತ ಅನಿಸಿದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ತಮ್ಮ ಒಂದು ಅಭಿಪ್ರಾಯಗಳನ್ನು ಈ ಸಂಚಿಕೆ ಮುಖಾಂತರ ತಿಳಿಸ್ಬೋದು ಸ್ನೇಹಿತರೆ. ಇವತ್ತು ನಾನು ಮನಸ್ಸಿನ ಸ್ಥಿರತೆಯಲ್ಲಿ ಜೀವನೋತ್ಸಾಹ ತೊಗೊಂಡು ಬಂದಿದ್ದೇನೆ. ಅಂದರೆ ಭಾಳ ಜನರಲ್ಲಿ ಜೀವನೋತ್ಸಾಹ ಕಡಿಮೆ. ಏನಪ್ಪ ಜೀವನದಲ್ಲಿ ಏನಿದೆ ರೀ, ನಮ್ಗೆ ಜೀವನ ಬೇಸರ ಆಯ್ತು, ನಮ್ಗೆ ಜೀವನ ಬೋರ್ ಆಯಿತು, ಲೈಫ್ ಸಾಕು ಸಾಕಾಗಿ ಹೋಯಿತು ಅಂತ ತುಂಬ ಜನರು ಗೋಳಾಡೋದನ್ನು, ಗುಣಗುವುದನ್ನು ನಾನು ತುಂಬ ಜನ ಕೇಳಿದ್ದೀನಿ ಸ್ನೇಹಿತರೆ. ಯಾಕೆ ಇವತ್ತು ಈ ಟಾಪಿಕನ್ನು ತೊಗೊಂಡು ಬಂದಿದ್ದೇನೆ ಅಂದರೆ, ಸುಮಾರು ಜನರು ನಾನು ಅಬ್ಸರ್ವ್ ಮಾಡ್ಕೊಂಡು ಬಂದಾಗ, ಸ್ಟಡಿ ಮಾಡ್ಕೊಂಡು ಬಂದಾಗ, ಯುವಕರಲ್ಲಿ ಕೂಡ ಯುವತಿಯರಲ್ಲಿ ಕೂಡ ಒಂಥರ ಜೀವನ ಅನ್ನೋದು ಜಿಗುಪ್ಸೆ ಆಗ್ತಾ ಇದೆ. ಇಷ್ಟೊಂದು ಎಲ್ಲ ಅವ್ರಿಗೆ ಬೆನಿಫಿಟ್ ಇದ್ದು, ಟಿ ವಿ ಇದ್ದು, ಮೊಬೈಲ್ ಇದ್ದು, ಅಗದಿ ಒಂದು ಸ್ಮಾರ್ಟ್ ಲೈಫ್ ಕಳೀತಾ ಇದ್ದರೂ ಕೂಡ ಅವ್ರಿಗೆ ಕೊನೆಯದಾಗಿ ಹೇಳಬೇಕಾದ್ರೆ ಏ ಲೈಫ್ ಬೋರ್ ರೀಪ ಅಂತ ಹೇಳ್ತಿರ್ತಾರೆ. ಬಟ್ ಎಂಜಾಯ್ ಮಾತ್ರ ಸಾಕಷ್ಟು ಎಂಜಾಯ್ನ ಮಾಡ್ತಾನೆ ಇರ್ತಾರೆ. ಆಗ ಆ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಹೇಳೋಣ ಅಂತ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ನೀವು ಎಲ್ಲೇ ಒಂದು ಹಂಪಿಗೆ ಹೋಗಲಿ ಅಥವಾ ನಿಮ್ಮ ಮನೆ ಸುತ್ತಮುತ್ತ ನೀವು ಅಬ್ಸರ್ವ್ ಮಾಡಿದಾಗ ಎಲ್ಲೋ ಒಂದು ಕಲ್ಲು ಬಂಡಿ ಎಲ್ಲೂ ಅದಕ್ಕೇನೂ ಜಾಗ ಇರದಾಗಿರೋ ಒಂದು ಜಾಗದಲ್ಲಿ ಕೂಡ ಒಂದು ಸಣ್ಣ ಒಂದು ಸೊಸೆ ಅಗದಿ ಆ ಕ್ಷಣಿಕ ಇನ್ನೊಂದು ಎರಡು ಮೂರು ತಾಸು ಅಷ್ಟು ಬದುಕ್ಬೋದು. ಅದು ಒಂದು ಒಂದು ಹುಲ್ಲಿನ ಗಿಡ, ಒಂದು ಗರಿಕೆ ಅಂತ ಏನು ಹೇಳ್ತೀವಿ, ಅದು ಅಗದಿ ಚಂದವಾಗಿ ನಗನಗ್ತಾ ಒಂದು ಇರುತ್ತೆ. ಬಟ್ ಅದಕ್ಕೆ ಆಯುಷ್ ತುಂಬ ಕಡಿಮೆ ಇರುತ್ತೆ. ಆದರೂ ಕೂಡ ಹೇಳ್ತಾ ಇರುತ್ತೆ, ಅದು ಇರುವಷ್ಟು ದಿನ ಆದರೂ ಅದು ಖುಷಿಯಾಗಿರಬೇಕು ಅನ್ನೋದನ್ನು ತೋರಿಸ್ತಾನೆ ಇರುತ್ತೆ. ಹಾಗೆ ನಮ್ಮ ಸುತ್ತಮುತ್ತಲಿನ ಹೂಗಳನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಅನಿಸೋದು ತುಂಬ ಖುಷಿ ಅನಿಸುತ್ತೆ. ಹೂಗಳು ಬೆಳಗ್ಗೆನೆ ಅರಳಿ ಬಿಡ್ತಾವು, ಸಾಯಂಕಾಲ ಆದರೆ ಅದರ ಆಯುಷ್ಯ ಮುಗಿದು ಹೋಗ್ಬಿಡುತ್ತೆ. ಓನ್ಲಿ ಒಂದು ಆರಿಂದ ಏಳು ತಾಸು ಅಷ್ಟೇ ಹೂಗಳು ಅರಳೋದು ಒಂದು ಚಂದ ಇರುತ್ತೆ, ಆಮೇಲೆ ಬಾಡ್ತಾ ಹೋಗುತ್ತೆ. ಅದು ಯಾವತ್ತಾದರೂ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿತ್ತ? ಇಲ್ವಲ್ಲ, ಅದು ಅರಳೋದನ್ನು ಬಿಡಲೇ ಇಲ್ಲ. ಅದು ಬಾಡುತ್ತಾ ಅಂತ ಗೊತ್ತಿದ್ರು ಕೂಡ ಹೂವು ಅಷ್ಟೇ ಒಂದು ನಗು ನಗು ಮುಖದಿಂದ ಹೂಗಳು ಅರಳಿ ನಿಂತಿರ್ತಾವೆ. ಅಂಥದ್ದು ಅದರ ಆಯುಷ್ಯ ಕಡಿಮೆ. ಅಂಥದ್ದು ನಮ್ಗೆ ಆಯುಷ್ಯ ಸಾಕಷ್ಟು ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ನೂರು ವರ್ಷ ತನಕ ನಾವು ಒಂದು ಟಾರ್ಗೆಟ್ ಇಟ್ಕೊಂಡು ಲೈಫನ್ನು ಅಚೀವ್ಮೆಂಟ್ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ನಮ್ಮನ್ನು ದೇವರು ಇಲ್ಲಿ ಕಳಿಸಿದ ಮೇಲೆ ಭೂಮಿ ಮೇಲೆ ಜೀವನನ ಯಾಕೆ ಬೇಸರ ಮಾಡ್ಕೋಬೇಕು? ಏನಾದರೂ ಒಂದು ದಾರಿಯನ್ನು ಹುಡುಕೊಂಡು ಜೀವನದಲ್ಲಿ ಒಂದು ಖುಷಿನ ಕಂಡುಕೊಂಡು ಯಾವಾಗಲೂ ನಗ್ತಾ ಇರ್ಬೋದಲ್ವ? ಈಗಿನ ಹಳೆಯ ಕಾಲದಲ್ಲಿ ನೋಡಿ ನೀವು ಎಷ್ಟು ಯಾವುದೇ ಒಂದು ಅವ್ರಿಗೆ ಪೇಪರ್ ಆಗಲಿ, ಟಿ ವಿ ಆಗಲಿ, ರೇಡಿಯೋ ಆಗಲಿ ಏನೂ ಇಲ್ಲದೇ ಇರುವ ಒಂದು ಸಮಯದಲ್ಲಿ ಕೂಡ ಅವರು ಯಾವುದೇ ಒಂದು ಮನಸ್ಸಿಗೆ ಜೀವನ ಬ್ಯಾಸರಾತು ಅಂತ ಅಂದ್ಕೊಳ್ಳೇ ಇಲ್ಲ. ಅವಾಗ ಗಿರಣಿ ಇರಲಿಲ್ಲ, ಏನೂ ಇರಲಿಲ್ಲ, ಕರೆಂಟ್ ಸಹ ಇರಲಿಲ್ಲ. ಅದರಲ್ಲಿ ಕೂಡ ತಾವು ಮನೆಯಲ್ಲೇ ಹಿಟ್ಟುಗಳನ್ನು ರೆಡಿ ಮಾಡಿಕೊಂಡು ಒಂದು ಬೀಸುಕಲ್ಲಲ್ಲಿ ಬೀಸುಣಿಕೆ ಪದ, ತಮ್ಮದ ಒಂದು ತತ್ವ ಪದ, ಒಂದು ಜಾನಪದ ಗೀತೆಗಳನ್ನು ತಾವೇ ಹಾಡ್ತಾ ಹಾಡ್ತಾ ಅದನ್ನು ಬೀಸೋದ್ರ ಜೊತೆಗೆ ಹೊತ್ತು ಕಳೀತಾ ಇದ್ರು, ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ರು. ಹಾಗೆ ಇನ್ನೂ ಹೊತ್ತು ಉಳಿತು, ಇನ್ನೂ ಟೈಮ್ ಅವ್ರ ಕಡೆ ಉಳಿತು ಅಂದ್ರೆ ಹಳೆಯ ಬಟ್ಟೆಗಳನ್ನು ಸೇರಿಸಿ ಒಂದು ಕೌದಿ ರೆಡಿ ಮಾಡ್ತಾ ಇದ್ರು. ಹಳೆಯ ಕಾಲವನ್ನು ನಾವು ಕಂಪೇರ್ ಮಾಡಿದಾಗ ಈಗಿನ ಜನರಿಗೆ ಇನ್ನೂ ಜಾಸ್ತಿ ಜಾಸ್ತಿ ನಮಗೆ ಜೀವನದ ಮೇಲೆ ತುಂಬ ಇಂಟ್ರೆಸ್ಟ್ ಇರಬೇಕು, ಲೈಫನ್ನ ಇನ್ನೂ ಖುಷಿಯಾಗಿ ಎಂಜಾಯ್ ಮಾಡಬೇಕು ಅನ್ನೋದು ಬರಬೇಕು. ಅದನ್ನು ಬಿಟ್ಟು ಸಾಕಷ್ಟು ಮಕ್ಕಳನ್ನ ಜಸ್ಟ್ ಒಂದು ಎಲ್ಲೋ ಒಂದು ಎಕ್ಸಾಮ್ ಬರೆದಿರ್ತಾರ, ಅದು ಎಕ್ಸಾಮ್ ಫೇಲ್ ಅಥವಾ ಇನ್ನೂ ರಿಸಲ್ಟ್ ಬಂದಿರೋದಿಲ್ಲ, ಅದು ಬರೋಕಿನ್ನ ಮುಂಚೆನೇ ಅವರಿಗೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ. ಯಾಕೆ ಆ ರೀತಿ ಮಾಡ್ಕೋತಾರೆ ಎಲ್ಲರೂ ಗೊತ್ತಾಗ್ತಾ ಇಲ್ಲ. ಜೀವನ ಅನ್ನೋದು ಬಹಳ ದೊಡ್ಡ ವಿಶಾಲವಾದ ಒಂದು ಜೀವನ. ಇದು ಜೀವನ ಮನುಷ್ಯನ ಲೈಫ್ ಸಿಕ್ಕಿದ್ದು ಅಪರೂಪದವಾದ ಒಂದು ಸನ್ನಿವೇಶ ಅಂತ ಹೇಳ್ಬೋದು ನನ್ನ ತಿಳಿದ ಮಟ್ಟಿಗೆ ಹೇಳೋದಾದರೆ. ಅಂಥ ಒಂದು ಜೀವನನ ಕ್ಷಣಿಕ ಒಂದು ಯಾವುದೋ ಒಂದು ಮನಸ್ಥಿತಿಗೆ ನಾವು ಮನಸ್ಸನ್ನು ಕೊಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ತಂದೆ ತಾಯಿ, ನಮ್ಮ ಒಂದು ಪರಿಸರನ ಕೂಡ ಹಾಳು ಮಾಡ್ತಾ ಇದ್ದೀವಿ. ಅದ್ರ ಬದಲಿಗೆ ನೀವು ನಿಮ್ಗಿನ್ನ ಕಡಿಮೆ ಇರ್ತಕ್ಕಂಥ ಜನರನ್ನು ನೋಡಿದಾಗ ನಿಮ್ಗೆ ಅನಿಸ್ಬೋದು, ನನಗೆ ದೇವ್ರು ಎಷ್ಟೆಲ್ಲ ಕೊಟ್ಟಿದ್ದಾನೆ, ಇದರಲ್ಲಿ ನಾವು ಖುಷಿಯಾಗಿರ್ಬೇಕಲ್ಲ ಅಂತ. ಅದಕ್ಕೆ ಹೇಳೋದು ಸ್ನೇಹಿತರೆ, ದಯವಿಟ್ಟು ಒಂದು ಕ್ಷಣದ ನಿರ್ಧಾರ ನಿಮ್ಮ ಒಂದು ಜೀವನಕ್ಕೆ ತುತ್ತಾಗುತ್ತೆ. ಅದನ್ನು ಮಾಡೋಕ್ಕಿಂತ ಮುಂಚೆ ಸಾಕಷ್ಟು ದಾರಿಗಳನ್ನು ಹುಡುಕ್ರಿ. ಎಲ್ಲ ಬಾಗಿಲ ಹಾಕಿದಾಗೂ ಕೂಡ, ಎಲ್ಲ ಸುತ್ತ ಕತ್ತಲ ಆವರಿಸಿದಾಗೂ ಕೂಡ ಸಣ್ಣ ಒಂದು ಮಿಣುಕದ ಬೆಳಕು ಕೂಡ ನಿಮಗೆ ದಾರಿ ದೀಪವಾಗಿ ಕಾಣುತ್ತೆ, ದಾರಿ ಸಿಗುತ್ತೆ ನಿಮಗೆ. ಸಕ್ಸಸ್ ಮಾಡೋದಕ್ಕೆ ನಿಮ್ಮ ಕೈ ತುಂಬ ಡಿಗ್ರಿ ಇರಬೇಕು, ಸಕ್ಸಸ್ ಆಗೋದಕ್ಕೆ ಕೈ ತುಂಬ ಹಣ ಇರಬೇಕು ಅಂತ ಏನಿಲ್ಲ. ನೀವು ಆರೋಗ್ಯವಾಗಿ, ನಿಮ್ಮ ಮನಸ್ಸು ಮೊದಲೇ ಆರೋಗ್ಯವಾಗಿ ಇದ್ದರೆ ನೀವು ಬೇಕಾದ್ದನ್ನು ಕೂಡ ಸಾಧಿಸ್ಬೋದು. ಈಗ ಬೆಳಿಗ್ಗೆ ಅರಳಿದ ಹೂವು ಸಾಯಂಕಾಲ ಬಾಡುತ್ತಾ ಅನ್ನೋದಾದರೆ ಅದು ಕೂಡ ಅರಳೇಬಾರ್ದಲ್ಲ. ಹೂವು ಯಾಕೆ ಅರಳಬೇಕು ಹೇಳಿ? ಅದು ನಮಗೆ ಸುತ್ತ ಒಂದು ಪರಿಮಳನ ಕೊಡುತ್ತೆ. ದೇವರಿಗೆ ಅದನ್ನು ಹೂವನ್ನು ಏರಿಸ್ತೀವಿ, ನಾವು ತಲೆಯಲ್ಲಿ ಮುಡಿತೀವಿ. ಅದು ಒಂದು ಸಣ್ಣ ಎಕ್ಸಾಂಪಲ್ ತಗೊಂಡು ನಾವು ಮನುಷ್ಯರಾದರೂ ಕೂಡ ನಾವು ನಗೋದರ ಜೊತೆಗೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಒಂದು ಫ್ಯಾಮಿಲಿ ಆಗಿರ್ಬೋದು, ಅಥವಾ ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಥವಾ ನಮ್ಮ ಊರಾಗಿರ್ಬೋದು, ಈ ರೀತಿ ಒಂದು ಒಳ್ಳೆಯ ಸಹಾಯನ ಮಾಡ್ತಾ ನಮ್ಮ ಒಂದು ಮನಸ್ಥಿತಿನ ಗಟ್ಟಿಯಾಗಿ ಇಟ್ಕೊಂಡು ನಾವು ಬೆಳೀತಾ ಬಂದಲ್ಲಿ ನಿಜವಾಗ್ಲೂ ಸಕ್ಸಸ್ ಯಾವಾಗಲೂ ಇರುತ್ತೆ. ಹಾಗಾದರೆ ಸ್ನೇಹಿತರೆ, ಯಾವಾಗಲೂ ಜೀವನೋತ್ಸಾಹ ಕಡಿಮೆ, ನಮ್ಮಲ್ಲಿ ಜಿಗುಪ್ಸೆ ಜಾಸ್ತಿ ಅನ್ನೋದು ಮನಸ್ಥಿತಿ ಇರೋರು ದಯವಿಟ್ಟು ಈ ಒಂದು ಜಿಗುಪ್ಸೆನ, ಮನೋತ್ಸಾಹನ ಕಡಿಮೆ ಮಾಡಿಕೊಂಡು ಖುಷಿಯಾಗಿ ಎಷ್ಟು ವರ್ಷ ನಾವಿರ್ತೀವೋ ಅಷ್ಟು ವರ್ಷ ಈ ಒಂದು ಕ್ಷಣನೂ ಕೂಡ ನಮ್ಗೆ ಇಂಪಾರ್ಟೆಂಟೇ ಅಂದ್ಕೊಂಡು ಲೈಫನ್ನ ಲೀಡ್ ಮಾಡೋದಕ್ಕೆ ಕಲೀರಿ. ಯಾವಾಗಲೂ ಧೈರ್ಯದೊಂದಿಗೆ ಮನಸ್ಥಿತಿನ ಗಟ್ಟಿಯಾಗ್ರಿ ಅಂತ ಹೇಳ್ತಾ ಇವತ್ತಿನ ಮನಸ್ಸೇ ಓ ಮನಸ್ಸೆಯಲ್ಲಿ ನಾನು ಒಂದು ಜೀವನೋತ್ಸವ ಅನ್ನೋದು ಒಂದು ಮನಸ್ಸಿನ ಸ್ಥಿರತೆಯಲ್ಲಿ ಸಬ್ಜೆಕ್ಟನ್ನು ತೊಗೊಂಡು ಬಂದಿದ್ದೆ. ಖಂಡಿತವಾಗಿ ಮನಸ್ಸನ್ನು ಯಾವುದೇ ಕಾರಣಕ್ಕೂ ಕೂಡ ಸಣ್ಣದಾಗಿ ಮಾಡ್ಕೋಬೇಡಿ, ಖುಷಿ ಖುಷಿಯಾಗಿ ನಗ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮುಂಚೆ ಹೇಳಿದ್ದೀನಿ ನಾನು. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಓಕೆ, ಹೋಗಿ ಬರೋದಾ? ಮತ್ತೆ ಹೊಸದೊಂದು ಸಬ್ಜೆಕ್ಟಿನೊಂದಿಗೆ, ಹೊಸದೊಂದು ವಿಡಿಯೋನೊಂದಿಗೆ ನಿಮ್ಮ ಜೊತೆ ಇರ್ತಾ ಇದ್ದೀನಿ. ರಾಜೇಶ್ವರಿ ಅಂತ ಹೇಳ್ತಾ ಧನ್ಯವಾದಗಳು.